ಇವನೇ ಏಕಲವ್ಯ. ಏಕಲವ್ಯ ದೊಡ್ಡರ್ವೆ ಆನೆ ಶಿಬಿರದಿಂದ ಇಲ್ಲಿಗೆ ಆಗಮಿಸಿದ್ದಾನೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಕಲವ್ಯನನ್ನು ಸೆರೆ ಹಿಡಿಲಾಯಿತು. ಅಲ್ಲಿನ ಸ್ಥಳೀಯ ಜನರಿಗೆ ಉಪಟಳವನ್ನು ಕೊಡ್ತಾ ಇದ್ದ, ತೊಂದರೆಯನ್ನು ಮಾಡ್ತಾ ಇದ್ದ ಅಂತ ಹೇಳಿ ಅರಣ್ಯ ಇಲಾಖೆಗೆ ಒಂದು ಕಾಲ್ ಹೋಗುತ್ತೆ. ತದನಂತರ ಇವನನ್ನು ಹಿಡಿಬೇಕು ಅಂತ ಹೇಳಿ ಈ ಒಂದು ಆನೆಯನ್ನು ಕ್ಯಾಪ್ಚರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಜನರು ಇವನನ್ನು ಮೂಡಿಗೆರೆ ಬೈರ, ಮೂಡಿಗೆರೆ ಬೈರ ಅಂತ ಹೇಳಿ ಹೆಸರನ್ನು ಕಟ್ಟಿರ್ತಾರೆ. ಅರಣ್ಯ ಇಲಾಖೆ ಇವನನ್ನು ಕ್ಯಾಪ್ಚರ್ ಮಾಡಿದ್ಮೇಲೆ ಏಕಲವ್ಯ ಅನ್ನುವಂಥ ಹೆಸರನ್ನು ಕೊಡ್ತಾರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವನನ್ನು ಸೆರೆ ಹಿಡಿದು ತದನಂತರ ಮತಿಗೂಡು ಎಲಿಫೆಂಟ್ ಕ್ಯಾಂಪ್ ಏನಿದೆ ಅಲ್ಲಿಯ ಒಂದು ಕ್ರಾಲ್ನಲ್ಲಿ ಇವನಿಗೆ ತರಬೇತಿಯನ್ನು ಕೊಡಲಾಗುತ್ತೆ. ಸೊ ಆದರೆ ಏಕಲವ್ಯನ ಒಂದು ವೈಶಿಷ್ಟ್ಯತೆ ಏನು, ಅವನ ಶಿಸ್ತು ಯಾವ ರೀತಿ ಇತ್ತು, ಅವನ ಒಂದು ತರಬೇತಿ ಯಾವ ಥರ ಇತ್ತು ಅಂತಂದರೆ, ಸೆರೆ ಹಿಡಿದಂಥ ಒಂದೂವರೆ ವರ್ಷದಲ್ಲಿ ಮುಂದಿನ ದಸರಾ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾದಲ್ಲಿ ಸೂಪರ್ ಹಿಟ್ ಆಗಿ ಅವನು ಬ್ಯಾಂಕ್ ಬ್ಯಾಕ್ ಆಗ್ತಾನೆ. ಸೊ ದಸರಾಗೆ ಬಂದು ತದನಂತರ he become a rising star. ಯಾಕೆಂದರೆ ಒಂದೇ ವರ್ಷದಲ್ಲಿ ಬಂದಾಗ ಎಲ್ಲೋ ಒಂದು ಕಡೆ ನಾವು ನೋಡ್ಬೋದು ಆನೆಗೆ ಒಂದು ಟ್ರೈನಿಂಗನ್ನು ಕೊಡೋದಕ್ಕೆ ಅಥವಾ ತಾಲೀಮ್ಗಳಲ್ಲಿ ಬಳಕೆಯನ್ನು ಮಾಡ್ತಾರೆ. ಆದರೆ ಏಕಲವ್ಯನಿಗೆ ಆಲ್ಮೋಸ್ಟ್ ಎಲ್ಲ ಥರದ ತಾಲೀಮನ್ನು ಕೊಡಲಾಗುತ್ತೆ. ಅಂದರೆ ಅದು ಮರಳು ಮೂಟೆಯ ತಾಲೀಮಾಗಿರ್ಬೋದು ಅಥವಾ ಸಾಲಾನೆಗಳಲ್ಲಿ ಹೋಗುವಂಥ ಒಂದು ಪ್ರಾಕ್ಟೀಸ್ ಆಗಿರ್ಬೋದು, ಪ್ರತಿಯೊಂದು ಏಕಲವ್ಯನಿಗೆ ಕೊಡಲಾಗುತ್ತೆ. Because he have that wonderful capability and that's the reason we call him as a rising star ಅಂತ ಹೇಳ್ಬೋದು. So Ekalavya is also have a wonderful ಏನು ಅವನ ನೋಡೋದಕ್ಕೆ ಕೂಡ ಬಹಳನೇ ಅದ್ಭುತವಾದಂಥ ಒಂದು ಮುಖವನ್ನು, ಲಕ್ಷಣವನ್ನು ಹೊಂದಿದ್ದಾನೆ. ಇದರ ಜೊತೆಯಲ್ಲಿ ಮಾವುತರಾದಂಥ ಇದಾಯತ್ ಅವರು ಅದನ್ನು ಬಹಳ ಪ್ರೀತಿಯಿಂದ ನೋಡ್ಕೋತಾ ಇದ್ದಾರೆ. ಕಾವಾಡಿಗಳಂಥ ಸೃಜನ್ ಅವರು ಕೂಡ ಅದನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಏಕಲವ್ಯನ ಒಂದು ದೇಹದ ತೂಕ ಐದು ಸಾವಿರದ ಮುನ್ನೂರ ಐದು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಬಹುಶಃ ದಸರಾ ಮುಗಿಸಿ ವಾಪಸ್ಸು ತೆರಳುವಂಥ ಸಂದರ್ಭದಲ್ಲಿ ಇನ್ನಷ್ಟು ದೇಹದ ತೂಕವನ್ನು ಇವನು ಹೆಚ್ಚಿಸ್ಕೊಳ್ತಾನೆ ಅಂತ ಅನ್ಸುತ್ತೆ. ಹಾಗೆ ಶರೀರದ ಎತ್ತರ ಎರಡು ಪಾಯಿಂಟ್ ಎಂಟು ಆರು ಮೀಟರ್, ಶರೀರದ ಉದ್ದ ಎರಡು ಪಾಯಿಂಟ್ ಒಂಬತ್ತು ಐದು ಮೀಟರ್ ಅನ್ನ ಹೊಂದಿರುವಂಥ ನಮ್ಮ ಏಕಲವ್ಯ ದಸರಾದಲ್ಲಿ ಈ ಬಾರಿ ಎರಡನೇ ಬಾರಿಯಾಗಿ ಏನೋ ಆಗಮಿಸಿರುವಂಥದ್ದು ನಿಜವಾಗ್ಲೂ ಎಲ್ಲರಿಗೂ ಒಂದು ಖುಷಿ. ಆಗಲೇ ಒಂದು ಲೆಕ್ಕದಲ್ಲಿ ಹೇಳ್ಬೇಕು ಅಂತಂದರೆ Ekalavya has his own fan fan followers ಅಂತ ಹೇಳ್ಬೋದು. ಏಕಲವ್ಯನ ಒಂದು fan followers, fan base already ready ಆಗಿಬಿಟ್ಟಿದೆ. And that is the reason Ekalavya ಎಲ್ಲರ ಮನಸ್ಸನ್ನು, ಎಲ್ಲರ ಹೃದಯವನ್ನು ಕದ್ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ನಾ ಈ ಬಾರಿ ಸಾಲಾನೆ ಆಗಿ ಹೋಗ್ತಾನ ಇಲ್ವಾ ಕಾದ್ ನೋಡಬೇಕಾಗಿದೆ. ಬನ್ನಿ, ಇದು ನಮ್ಮ ಏಕಲವ್ಯನ ಬಗ್ಗೆ ಮಾಹಿತಿ ಆಗಿತ್ತು. ಇನ್ನು ಮುಂದಿನ ಆನೆ ಯಾವುದು ತಿಳ್ಕೊಳ್ಳೋಣ. ದಸರಾಗೆ ಬಂದಿರುವಂತಹ ಹೆಣ್ಣಾನೆಗಳಲ್ಲಿ ನಮ್ಮ ಅಭಿಮನ್ಯುವಿನ ಬಹಳ ನೆಚ್ಚಿನ ಗೆಳತಿ ಕಾವೇರಿ ಅಂತ ಹೇಳ್ಬೋದು. ಈಗ ಕಾವೇರಿ ಬಗ್ಗೆ ತಿಳ್ಕೊಳ್ಳೋಣ. ಕಾವೇರಿಗೆ ಈಗ ಸರಿಸುಮಾರು ನಲವತ್ತೈದು ವರ್ಷ. ಹಾಗೆ ಕಾವೇರಿ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಿಂದ ಆಗಮಿಸಿದ್ದಾಳೆ. ಅದರ ಜೊತೆಯಲ್ಲಿ ಈಗ ಅವಳ ಒಂದು ದೇಹದ ಎತ್ತರ ಎರಡು ಪಾಯಿಂಟ್ ಐದು ಸೊನ್ನೆ ಮೀಟರ್ ಹಾಗೂ ಶರೀರದ ಉದ್ದ ಮೂರು ಪಾಯಿಂಟ್ ಮೂರು ಎರಡು ಮೀಟರ್. ಇನ್ನು ಇದನ್ನು ಡೋಬಿ ಅಣ್ಣ ಈ ಮಾವುತರಾಗಿ ನೋಡ್ಕೋತಾ ಇದ್ರೆ, ಸಂಜನ್ ಈ ಆನೆಯನ್ನು ನೋಡ್ಕೋತಾ ಇದ್ದಾರೆ. ಫೆಬ್ರವರಿ ಎರಡು ಸಾವಿರದ ಒಂಬತ್ತರಂದು ಕೊಡಗು ಜಿಲ್ಲೆ ಸೋಮವಾರಪೇಟೆಯ ತಾಲೂಕಿನಲ್ಲಿ ಈ ಒಂದು ಆನೆ ಸೆರೆ ಹಿಡಿಯಲಾಗುತ್ತೆ. ಹಾಗೆ ಇದರದೊಂದು ಸ್ವಭಾವದ ಬಗ್ಗೆ ಹೇಳೋದಾದರೆ ತುಂಬ ಶಾಂತ ಸ್ವಭಾವವನ್ನು ಹೊಂದಿದ್ದು, ಈ ಒಂದು ಆನೆ ಆಲ್ರೆಡಿ ಸಾಲಾನೆಯಾಗಿ ಏನು ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿರುತ್ತಾಳೆ ಕಾವೇರಿ ಅಂತ ಹೇಳ್ಬೋದು. ಹಾಗೆ ಅಭಿಮನ್ಯು ಜೊತೆ ಕೂಡ ಬಹಳಷ್ಟು ಏನು ತಾಲೀಮ್ಗಳು ನಡೆಯುತ್ತೆ. ಆ ತಾಲೀಮಿನ ಸಂದರ್ಭದಲ್ಲೂ ಕೂಡ ಕಾವೇರಿಯನ್ನು ನಾವು ನೋಡ್ಬೋದಾಗಿದೆ. ಇನ್ನು ದೇಹದ ತೂಕ ಮೂರು ಸಾವಿರದ ಹತ್ತು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾಳೆ ಕಾವೇರಿ. ಇನ್ನು ಕಾವೇರಿಗೂ ಕೂಡ ದಸರಾದಲ್ಲಿ ಭಾಗವಹಿಸಿದಂಥ ಅನುಭವವಿದ್ದು, ಈ ಬಾರಿ ಈಕೆ ಸಾಲಾನೆ ಆಗಿರ್ತಾಳ, ಕುಮ್ಕಿ ಆನೆ ಆಗಿರ್ತಾಳ, ಹಾಗೆ ಅಭಿಮನ್ಯುವಿನ ಜೊತೆ ಹೆಜ್ಜೆ ಆಗ್ತಾಳ, ಕಾದ್ ನೋಡಬೇಕಾಗಿದೆ. ಬನ್ನಿ ಹಾಗಾದರೆ ನಮ್ಮ ಮುಂದಿನ ಆನೆ ಯಾವುದು ತಿಳ್ಕೊಳ್ಳೋಣ. ಈಗ ನೋಡೋಣ ನಮ್ಮ ಮುದ್ದು ಮುದ್ದಾದಂಥ ಹೇಮಾವತಿ. ಹೇಮಾವತಿ ದುಬಾರೆ ಎಲಿಫೆಂಟ್ ಕ್ಯಾಂಪಿಂದ ದಸರಾದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾಳೆ. ಹಾಗೆ ಹೇಮಾವತಿಗೆ ಈಗ ಕೇವಲ ಹನ್ನೊಂದು ವರ್ಷ. ದೇಹದ ಎತ್ತರವನ್ನು ಹೊಂದಿದ್ದಾಳೆ ಎರಡು ಪಾಯಿಂಟ್ ಎರಡು ಐದು ಮೀಟರ್, ಹಾಗೆ ಶರೀರದ ಉದ್ದ ಎರಡು ಪಾಯಿಂಟ್ ಎಂಟು ಮೀಟರ್. ಹಾಗೆ ಎರಡು ಸಾವಿರದ ಹದಿನಾಲ್ಕು ನವೆಂಬರ್ ತಿಂಗಳಲ್ಲಿ ಕೊಡಗು ಜಿಲ್ಲೆ ಪ್ರಸಿದ್ಧ ದುಬಾರೆ ಆನೆ ಶಿಬಿರದಲ್ಲಿ ಈಕೆಯ ಜನನ ಆಯಿತು. ಸೊ ಅಲ್ಲೇ ಜನನ ಆಗಿ ಅಲ್ಲೇ ಹುಟ್ಟು ಬೆಳೆದಿದ್ದಾಳೆ. ಒಂದು ಒಳ್ಳೆ ಆರೈಕೆಯನ್ನು ಪಡೆದಿದ್ದಾಳೆ ನಮ್ಮ ಹೇಮಾವತಿ. ಹಾಗೆ ಮಾವುತರಾದಂಥ ನಯಾಜ್ ಪಾಷಾರವರು ಹಾಗೆ ಕಾವಾಡಿಗಳಂಥ ಅಬಿಲ್ರವರು ಈಗ ಸದ್ಯಕ್ಕೆ ನಮ್ಮ ಹೇಮಾವತಿಯನ್ನು ನೋಡ್ಕೊಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಎರಡು ಸಾವಿರದ ನಾನ್ನೂರ ನಲವತ್ತು they K G ದೇಹದ ತೂಕವನ್ನು ಹೇಮಾವತಿ ಹೊಂದಿದ್ದಾಳೆ. ಸೊ ಇನ್ನು ಈಕೆಯ ಒಂದು ಮುದ್ದು ಮುಖ ಹಾಗೆ ಪುಟಾಣಿ ದೇಹದ ರೂಪ ಪ್ರತಿಯೊಬ್ಬ ಮೈಸೂರಿಗರು ಹಾಗೆ ಕರ್ನಾಟಕದಾದ್ಯಂತ ನಮ್ಮ ಹೇಮಾವತಿಯನ್ನು ನೋಡಿದ್ರೆ ಬಹಳಷ್ಟು ಜನರಿಗೆ ಪ್ರೀತಿ ಇದೆ. ಯಾಕೆಂತಂದರೆ ಈಕೆಯನ್ನು ನಾನು ನಾನು ಹೇಳ್ತೀನಿ ಒಂಥರ ಪುಟ್ಟ ಗೌರಿ ಥರ ಇವಳು. ಯಾಕೆಂತಂದರೆ ಇವಳನ್ನು ನೋಡಿದಾಗ ಬಹಳಷ್ಟು ಜನರಿಗೆ ಇಷ್ಟ ಆಗುತ್ತೆ. ಇನ್ನು ನಮ್ಮ ದಸರಾದ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಏನಿದೆ ಅದರಲ್ಲಿ ತುಂಬ ಕಿರಿಯ ಆನೆ, ಅಂದರೆ ಕಮ್ಮಿ ವಯಸ್ಸಿನ ಆನೆ ಅಂತಂದರೆ ಅದು ನಮ್ಮ ಹೇಮಾವತಿ, ಕೇವಲ ಹನ್ನೊಂದು ವರ್ಷ. ಹಾಗೆ ಇದರ ಜೊತೆಯಲ್ಲಿ ಈಕೆಯ ಒಂದು ಬ್ರೈವ್ನೆಸ್ ಹೆಂಗಿದೆ ಅಂತಂದರೆ ಮೊದಲನೇ ಬಾರಿಯಲ್ಲೇ ದಸರಾದಲ್ಲಿ ಭಾಗವಹಿಸೋದ್ರ ಜೊತೆಯಲ್ಲಿ ಹೇಮಾವತಿ ಈಗ ಆಲ್ರೆಡಿ ನಮ್ಮ ಪ್ರ ಏನು ಪ್ರಸ್ತುತವಾಗಿ ನಡೀತಾ ಇರುವಂಥ ತಾಲೀಮ್ಗಳೇನಿದೆ ಅದರಲ್ಲಿ ಗಂಡಾನೆ ಗಂಡಾನೆಗಳ ಜೊತೆಯಲ್ಲಿ ಆಲ್ರೆಡಿ ತಾಲೀಮ್ಗಳಲ್ಲಿ ಹೆಜ್ಜೆ ಇಡ್ತಾ ಇದ್ದಾಳೆ. ಮೊನ್ನೆ ಅಭಿಮನ್ಯು ಅಭಿಮನ್ಯುವಿನ ಮರಳುಮೂಟೆಯ ಕಾರ್ಯಕ್ರಮದಲ್ಲೂ ಕೂಡ ಅಷ್ಟೇ ಪಕ್ಕದಲ್ಲಿ ಕುಮ್ಕಿ ಆನೆ ಆಗಿ ನಮ್ಮ ಹೇಮಾವತಿ ಭಾಗವಹಿಸಿದ್ಲು. ಇನ್ನು ಈಕೆ ಕೂಡ ಈ ಬಾರಿ ದಸರಾ ಪ್ರೊಸೆಷನ್ನಲ್ಲಿ ಭಾಗವಹಿಸ್ತಾಳ ಇಲ್ವಾ ಅಂತ ಕಾದ್ ನೋಡಬೇಕಾಗಿದೆ. ಇದು ನಮ್ಮ ಹೇಮಾವತಿ ಬಗ್ಗೆನ ಡೀಟೇಲ್ಸ್. ಇವನೇ ಧನಂಜಯ. ಇವನಿಗೀಗ ನಲವತ್ತೈದು ವರ್ಷ. ಹಾಗೆ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ನಮ್ಮ ಧನಂಜಯ ಇರೋದನ್ನು ನಾವು ನೋಡ್ಬೋದು. ಜನರು ಪ್ರತಿ ಸಲ ಬಂದು ಅವನನ್ನು ಮಾತಾಡಿಸುವಂಥದ್ದು, ಪ್ರೀತಿ ಮಾಡುವಂಥದ್ದು ಈ ರೀತಿ ಇರೋದ್ರಿಂದ ನಮ್ಮ ಧನಂಜಯನಿಗೆ ಆಲ್ರೆಡಿ ಜನರೊಟ್ಟಿಗೆ ಒಂದು ಒಳ್ಳೆ ಸಂಬಂಧ ಇದ್ದು ಈಗ ಆಲ್ರೆಡಿ ದಸರಾದಲ್ಲೂ ಕೂಡ ಇವನು ಭಾಗವಹಿಸಿದಂಥ ಅನುಭವವನ್ನು ಪಡ್ಕೊಂಡಿದ್ದಾನೆ. ಇನ್ನು ಧನಂಜಯನ ಬಗ್ಗೆ, ಧನಂಜಯ ದೇಹದ ಎತ್ತರ ಎರಡು ಪಾಯಿಂಟ್ ಎಂಟು ಸೊನ್ನೆ ಮೀಟರ್, ದೇಹದ ಉದ್ದ ಮೂರು ಪಾಯಿಂಟ್ ಎಂಟು ನಾಲ್ಕು ಮೀಟರ್ ಆಗಿದೆ. ಹಾಗೆ ಸದ್ಯಕ್ಕೆ ಇದನ್ನು ಮಾವುತರಾದಂಥ ಭಾಸ್ಕರ್ ಅವರು ಹಾಗೂ ಕಾವಡಿಗಳಾದಂಥ ರಾಜಣ್ಣರವರು ನೋಡ್ಕೋತಾ ಇದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಹಾಸನ ಜಿಲ್ಲೆಯ ಯಶ್ಲು ಯಶ್ಲೂರು ವಲಯದಲ್ಲಿ ನಮ್ಮ ಧನಂಜಯ ಅರಣ್ಯ ಇಲಾಖೆಗೆ ಸೆರೆ ಸಿಗ್ತಾನೆ. ಅದಾದ ಮೇಲೆ ಧನಂಜಯನಿಗೆ ಬಹಳಷ್ಟು ತರಬೇತಿಯನ್ನು ಕೊಡಲಾಗುತ್ತೆ.
ಇನ್ನು ಸದ್ಯಕ್ಕೆ ಧನಂಜಯ ಈಗ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಇದರ ಜೊತೆಯಲ್ಲಿ ಧನಂಜಯನಿಗೆ ಈಗ ದಸರಾದಲ್ಲಿ ಭಾಗವಹಿಸಿದಂಥ ಅನುಭವವೂ ಇದ್ದು, ಆಗಲೇ ಆಗಲೇ ನಾನು ಮುಂಚೆನೇ ಹೇಳ್ತಾ ಇದ್ದೆ, Dhananjaya is very much good enough with ಏನೋ ಪೀಪಲ್ ಅರೌಂಡ್ ಅಂತ. ಹಾಗೆ ಧನಂಜಯ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಸಫಾರಿಯ ಒಂದು ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸ್ತಾ ಇದ್ದಂಥದ್ದು, ಅಂದರೆ ಅಲ್ಲಿಯ ಜನರಿಗೆ ಮನೋರಂಜನೆಯನ್ನು ಕೊಡ್ತಾ ಇದ್ದ. ಇದರ ಜೊತೆಯಲ್ಲಿ ನಮ್ಮ ಅರಮನೆಯಲ್ಲಿ ನಡೆಯುವಂಥ ಬಹಳಷ್ಟು ಪೂಜಾ ಕಾರ್ಯಕ್ರಮಗಳಲ್ಲಿ ಪಟ್ಟದಾನೆಯಾಗಿ ಕೂಡ ಧನಂಜಯ ಭಾಗವಹಿಸಿದ್ದಾನೆ. ಇನ್ನು ದಸರಾದಲ್ಲ ಸಾಲಾನೆಯಾಗಿ ಭಾಗವಹಿಸಿರುವಂಥ ನಮ್ಮ ಧನಂಜಯನಿಗೆ ದಸರಾ ಅಂತಂದರೆ it is nothing that excited, but still Dhananjaya ಭಾಳಷ್ಟು ಜನರಿಗೆ ಭರವಸೆಯನ್ನು ಮೂಡಿಸಿದ್ದಾನೆ. ಏನಂತಂದರೆ ಮುಂದಿನ ದಿನಗಳಲ್ಲಿ ಅಂಬಾರಿ ಆನೆ ಆಗುವಂಥ ಎಲ್ಲ ಕೇಪಬಿಲಿಟಿ ಧನಂಜಯನಿಗಿದೆ, ಆ್ಯಸ್ ಅನ್ ಸೀನಿಯಾರಿಟಿ ಕೂಡ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಸದ್ಯಕ್ಕೆ ದಸರಾದ ಎರಡು ಸಾವಿರದ ಇಪ್ಪತ್ತೈದರ ದಸರಾವನ್ನು ಆಚರಣೆ ಮಾಡಲಿಕ್ಕೆ ಭಾಗವಹಿಸೋದಕ್ಕೆ ಧನಂಜಯ ಬಂದಿದ್ದಾನೆ. ಸೊ ಇದು ನಮ್ಮ ಧನಂಜಯನ ಬಗ್ಗೆ ಮಾಹಿತಿ. ಬನ್ನಿ ಹಾಗಾದರೆ ನಮ್ಮ ಮುಂದಿನ ಆನೆ ಯಾವುದು ತಿಳ್ಕೊಳ್ಳೋಣ. ಇವನೇ ಕಂಚನ್. ಇವನಿಗೆ ಈಗ ಇಪ್ಪತ್ತಾರು ವರ್ಷ, ಬಹುಶಃ ನಾವು ಭೀಮನ ಆಜುಬಾಜಿನ ವಯಸ್ಸು ಅಂತ ಹೇಳ್ಬೋದು. ಹಾಗೆ ಇವನು ಕೂಡ ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇದ್ದಾನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಸನದ ಯಶ್ಲೂರ್ನಲ್ಲಿ ಇವನನ್ನು ಸೆರೆ ಹಿಡಿಲಾಯಿತು. ಸೊ ಕಂಜನ್ಗೆ ಈಗ ಆಲ್ರೆಡಿ ದಸರಾನಲ್ಲಿ ಭಾಗವಹಿಸಿದಂಥ ಅನುಭವವನ್ನು ಕಂಜನ್ ಹೊಂದಿದ್ದಾನೆ. ಹಾಗೆ ಮಾವುತರಾದಂಥ ವಿಜಿಯವರು ಹಾಗೂ ಕಾವಡಿ ಕಿರಣ್ರವರು ಕಂಜನನ್ನು ನೋಡ್ಕೊಳ್ತಾ ಇದ್ದಾರೆ. ಹಾಗೆ ಕಂಜನನ್ನು ಬೇಗನೆ ಏನು ಪಳಗಿಸಿ ಅದಕ್ಕೆ ತರಬೇತಿಯನ್ನು ನೀಡಲಾಯಿತು. ಹಾಗೆ ಕಳೆದ ಎರಡು ವರ್ಷಗಳಿಂದ ದಸರಾದ ಮಹೋತ್ಸವದಲ್ಲಿ ಸಾಲಾನೆಯಾಗಿ ಭಾಗವಹಿಸ್ತಾ ಇದ್ದಾನೆ ನಮ್ಮ ಕಂಜನ್. ಹಾಗೂ ಬಹಳ ಶಾಂತ ಸ್ವಭಾವವನ್ನು ಹೊಂದಿದ್ದಾನೆ ಅಂತ ಹೇಳ್ಬೋದು. ಇನ್ನು ಇದರ ಜೊತೆಯಲ್ಲಿ ದಸರಾದ ಆನೆ ಅಂತ ಅಂದಿದ ತಕ್ಷಣ ನಮಗೆ ಕಂಜನ್ ಎಷ್ಟು ಕ್ಯೂಟ್ ಅಂತ ಅನ್ಸುತ್ತೆ. ಅವನ ಹೆಸರಿನ ತಕ್ಕಾಗೆ ಕಂಜನ್ ಕೂಡ ಕ್ಯೂಟಾಗಿ ಇದ್ದಾನೆ. ಇದರ ಜೊತೆಯಲ್ಲಿ ಅವನ ದೇಹದ ಎತ್ತರ ಎರಡು ಪಾಯಿಂಟ್ ಎಂಟು ಒಂಬತ್ತು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಐದು ಮೀಟರ್. ಹಾಗೆ ನಮ್ಮ ಕಂಜನ್ ಕೂಡ ದೇಹದ ತೂಕವನ್ನು ಹೊಂದಿದ್ದಾನೆ. ಸರಿಸುಮಾರು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಈಗ ಆಲ್ರೆಡಿ ಎರಡು ವರ್ಷ ದಸರಾದಲ್ಲಿ ಭಾಗವಹಿಸಿದಂಥ ಅನುಭವ ನಮ್ಮ ಕಂಜನ್ಗೆ ಇದ್ದು, ಈ ಬಾರಿ ಕೂಡ ಭಾಗವಹಿಸೋದಕ್ಕೆ ಎರಡು ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಭಾಗವಹಿಸೋದಕ್ಕೆ ಬಂದು ಎಲ್ಲ ಥರದ ತಾಲೀಮಿನಲ್ಲೂ ಕೂಡ ಇವನು ಭಾಗವಹಿಸ್ತಾ ಇದ್ದಾನೆ. ಇನ್ನು ಅದರ ಜೊತೆಯಲ್ಲಿ ಈ ವರ್ಷ ಸಾಲಾನೆಯಾಗಿ ಇವನು ಹೋಗ್ತಾನ ಇಲ್ವಾ ಅಂತ ಕಾದ್ ನೋಡಬೇಕಾಗಿದೆ. ಇವನೇ ಪ್ರಶಾಂತ, ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇದ್ದಾನೆ. ಸರಿಸುಮಾರು ಐವತ್ಮೂರು ವರ್ಷ ಇವನಿಗೆ. ಹೇಳೋದಾದ್ರೆ ನಮ್ಮ ಗಜಪಡೆಗಳಲ್ಲಿ ಸೀನಿಯರ್ಗಳ ಆನೆಗಳ ಲಿಸ್ಟ್ನಲ್ಲಿ ನಮ್ಮ ಪ್ರಶಾಂತ ಕೂಡ ನಿಲ್ತಾನೆ. ದುಬಾರೆಯಿಂದ ಬಂದಿರುವಂಥ ಪ್ರಶಾಂತ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಶಿವಮೊಗ್ಗದ ಕಾರಿಕೊಪ್ಪದಲ್ಲಿ ಇವನನ್ನು ಸೆರೆ ಹಿಡಿಯಲಾಗುತ್ತೆ. ಹಾಗೆ ಸೆರೆ ಹಿಡಿದ ನಂತರ ಇವನು ಅರಣ್ಯ ಇಲಾಖೆಯಲ್ಲಿ ಒಳ್ಳೆ ತರಬೇತಿಯನ್ನು ಪಡ್ಕೊಳ್ತಾನೆ. ವಿಶೇಷವಾದಂಥ ತರಬೇತಿಗಳನ್ನು ಪಡ್ಕೊಂಡು ಪ್ರಬಲ ದೇಹವನ್ನು ಹಾಗೆ ಒಂದು ಗಾಂಭೀರ್ಯತೆಯನ್ನು ಒಳಗೊಂಡಂಥ ನಮ್ಮ ಪ್ರಶಾಂತ ಬಹಳಷ್ಟು ಕಾರ್ಯಾಚರಣೆಗಳಲ್ಲೂ ಕೂಡ ಭಾಗವಹಿಸಿರ್ತಾನೆ. ಇದರ ಜೊತೆಯಲ್ಲಿ ಇವನ ಶಕ್ತಿ, ಸ್ಥಿರತೆ ಯಾವ ರೀತಿ ಇದೆ ಅಂತಂದರೆ, ಕಳೆದ ಹದಿನೈದು ವರ್ಷಗಳಿಂದ ದಸರಾನಲ್ಲಿ ಭಾಗವಹಿಸ್ತಾ ಇರುವಂಥ ನಮ್ಮ ಪ್ರಶಾಂತನ ಒಂದು ಮಾವುತರಾಗಿ ಚಿನ್ನಪ್ಪರವರು ಹಾಗೂ ಕಾವಡಿಗಳಾಗಿ ಚಂದ್ರರವರು ಇವರು ಈ ಆನೆಯನ್ನು ನೋಡ್ಕೊಳ್ತಾ ಇದ್ದಾರೆ. ಹಾಗೆ ಅದರ ಜೊತೆಯಲ್ಲಿ ನಮ್ಮ ಪ್ರಶಾಂತನ ದೇಹದ ಎತ್ತರ ಎರಡು ಪಾಯಿಂಟ್ ಆರು ಒಂದು ಮೀಟರ್, ಶರೀರದ ಉದ್ದ ಬಂದು ಮೂರು ಪಾಯಿಂಟ್ ನಾಲ್ಕು ಆರು ಮೀಟರ್. ಇದರ ಜೊತೆಯಲ್ಲಿ ನಮ್ಮ ಪ್ರಶಾಂತ ಎಷ್ಟು ಜನರಿಗೆ ಇಷ್ಟ ಆಗ್ತಾನೆ ಅನ್ನೋದರ ಜೊತೆಯಲ್ಲಿ ಐದು ಸಾವಿರದ ನೂರ ಹತ್ತು ದೇ ಒಂದು ದೇಹದ ತೂಕವನ್ನು ಹೊಂದಿದ್ದಾನೆ. ಸೊ ಜನರಿಗೆ ಬಹಳಷ್ಟು ಇಷ್ಟ ಆಗ್ತಾನೆ ನಮ್ಮ ಪ್ರಶಾಂತ, ಯಾಕಂದರೆ ಅವನ ಹೆಸರಿನ ರೀತಿಯಲ್ಲೇ ಪ್ರಶಾಂತತೆಯನ್ನು ಹೊಂದಿದ್ದಾನೆ. ಇದರ ಜೊತೆಯಲ್ಲಿ ಬಹಳಷ್ಟು ಆನೆಗಳ ಜೊತೆ ಒಡನಾಟವನ್ನು ನಮ್ಮ ಪ್ರಶಾಂತ ಹೊಂದ್ಕೊಂಡಿದ್ದಾನೆ. ಯಾಕೆಂತಂದರೆ ಇವನು ಕೂಡ ಬಹಳಷ್ಟು ಒಂದು ಕ್ಯಾಪ್ಚರಿಂಗ್ ಆಪ್ರೇಷನ್ಸ್ಗಳಲ್ಲಿ ಭಾಗವಹಿಸಿದ್ದಾನೆ, ಹಾಗೆ ಫ್ರಂಟ್ ಲೈನ್ ವಾರಿಯರ್ ಆಗಿರ್ತಾನೆ. ಸೊ ಪ್ರಶಾಂತನನ್ನು ನೋಡಿದ್ರೆ ಇವು ಇವನು ಕ್ಯಾಪ್ಚರಿಂಗ್ ಆಪ್ರೇಷನ್ ಭಾಗವಹಿಸ್ತಾನ ಹಾಗಿದ್ದಾನ ಅಂತ ಅನ್ಸುತ್ತೆ. ಯಾಕಂದರೆ ಅಷ್ಟು ಸಾಫ್ಟಾಗಿ ಕಾಣಿಸುವಂಥ ಪ್ರಶಾಂತ ಒಂದು ಆಪ್ರೇಷನ್ ಟೈಮಲ್ಲಿ ತುಂಬ ಅಗ್ರೆಸಿವ್ ಆಗಿ ಇರ್ತಾನೆ. ಹಾಗೆ ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಏನು ಅರ್ಜುನನ ಒಂದು ಆನೆಯ ಒಂದು ದುರಂತದ ಕತೆ ಏನಿತ್ತಲ್ಲ, ಅಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ ಪ್ರಶಾಂತ ಆ ಒಂದು ಸಮಯದಲ್ಲಿ ಇದ್ದ. ಎಲ್ಲೋ ಒಂದು ಕಡೆ ಆ ಆನೆ ಪ್ರಶಾಂತನ ಮೇಲೆ ಒಂದು ದಾಳಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಅರ್ಜುನ ಬಹುಶಃ ಅರ್ಜುನನ ಪ್ರಾಣವನ್ನು ಒತ್ತೆ ಇಟ್ಟು ನಾನು ಪ್ರಶಾಂತನನ್ನು ಬದುಕಿಸ್ತೀನಿ ಅನ್ನುವಂಥ ರೀತಿಯಲ್ಲಿ ಪ್ರಶಾಂತನನ್ನು ಇವತ್ತು ನಮ್ಮ ಕಣ್ಮುಂದೆ ಏನು ಜೀವಂತವಾಗಿ ನೋಡುವಂಥ ಒಂದು ಅವಕಾಶ ಇದೆ. ಇದಕ್ಕೆ ನಾವು ಅರ್ಜುನನ ಒಂದು ಏನು ಆ ಒಂದು ಬ್ರೇವ್ನೆಸ್ಗೆ ಪ್ರಶಾಂತನನ್ನು ನಮಗೋಸ್ಕರ ಉಳಿಸ್ಕೊಟ್ಟಿದ್ದಾನೆ. ಒಂದು ಕಡೆ ಅರ್ಜುನನ ಕಳ್ಕೊಂಡಿದ್ದೀವಿ ಅನ್ನೋ ನೋವಿದೆ, ಮತ್ತೊಂದು ಕಡೆ ನಾನು ಅದೇ ಹೇಳ್ತಾ ಇರ್ತೀನಿ ಯಾವಾಗಲೂ, ನಾವು ಒಂದು ಅರ್ಜುನನ ಪ್ರತಿರೂಪ ಅಂತ ಏನಾದರೂ ನೋಡಿದ್ರೆ ಅದು ನಾವು ಪ್ರಶಾಂತನ ರೀತಿಯಲ್ಲಿ ನೋಡ್ಬೋದು. ಈಗ ಆಲ್ರೆಡಿ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಇರುವಂಥ ನಮ್ಮ ಪ್ರಶಾಂತನಿಗೆ ಈಗ ದಸರಾದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ದಸರಾದಲ್ಲೂ ಕೂಡ ಭಾಗವಹಿಸುವಂಥ ಒಂದು ಅವಕಾಶ ಸಿಕ್ಕಿದೆ. ಪ್ರೊಸೆಷನ್ನಲ್ಲಿ ಬರ್ತಾನ ಇಲ್ವಾ ಕಾದ್ ನೋಡೋಣ. ಹಾಗಾದರೆ ಬನ್ನಿ ನಮ್ಮ ಮುಂದಿನ ಆನೆ ಯಾವುದು ತಿಳ್ಕೊಳ್ಳೋಣ. ಇವನು ಅಭಿಮನ್ಯು. ಇವನಿಗೆ ಈಗ ಐವತ್ತೊಂಬತ್ತು ವರ್ಷ. ಇನ್ನು ಅಭಿಮನ್ಯು ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ. ಇಡೀ ಕರ್ನಾಟಕ ಇವನ ಹೆಸರನ್ನ ಕೂಗಿ ಹೇಳ್ತಾ ಇದೆ. ಇವನೇ ಎ ಕೆ ಫಾರ್ಟಿ ಸೆವೆನ್. ಕರ್ನಾಟಕದಾದ್ಯಂತ ಇವತ್ತಿಗೂ ಕೂಡ ಆನೆಗಳು ಅಂದಿದ ತಕ್ಷಣ ಮೊದಲು ಹೆಸರು ಬರೋದೇ ನಮ್ಮ ಅಭಿಮನ್ಯುಗೆ. ಕರ್ನಾಟಕದಲ್ಲಿ ಅರಣ್ಯ ಇಲಾಖೆಗೆ ತಂದಂಥ ಒಂದು ಹೆಗ್ಗಳಿಕೆ ನಮ್ಮ ಅಭಿಮನ್ಯು. ಸದ್ಯಕ್ಕೆ ಐವತ್ತೊಂಬತ್ತು ವರ್ಷದ ಅಭಿಮನ್ಯು ಈಗ ಚಿನ್ನದ ಅಂಬಾರಿಯನ್ನ ಹೊರ್ತಾ ಇದ್ದಾನೆ. ಹಾಗೆ ಇವನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಕೊಡಗಿನ ಹೆಬ್ಬಾಳ ಏನು ಪ್ರದೇಶದಲ್ಲಿ ಸೆರೆ ಸಿಕ್ಕಂತ ಆನೆ. ಇವತ್ತಿಗೆ ಇವನ ಒಂದು ಏನು ಕಾರ್ಯಾಚರಣೆಗಳ ಬಗ್ಗೆ ನಾವು ಮಾತಾಡೋದಾದ್ರೆ ಇನ್ನಕ್ಕೂ ಇನ್ನೂರಕ್ಕೂ ಹೆಚ್ಚಿನ ಏನು ಕಾಡಾನೆಗಳನ್ನು ಕಾಡಾನೆಗಳು ಉಪಟಳ ಕೊಡ್ತು ಅಂತಂದ್ರೆ ಅಲ್ಲಿ ಅಭಿಮನ್ಯು ಇರ್ತಾನೆ. ಇದರ ಜೊತೆಯಲ್ಲಿ ಸ ಐವತ್ತಕ್ಕೂ ಹೆಚ್ಚಿನ ಹುಲಿಗಳನ್ನ, ಚಿರತೆಗಳನ್ನ ಸೆರೆ ಹಿಡಿಯುವಂಥ ಕಾರಣ ಕಾರ್ಯಾಚರಣೆಯಲ್ಲೂ ಕೂಡ ಅಭಿಮನ್ಯು ಭಾಗವಹಿಸ್ತಾ ಇದ್ದಾನೆ. ಕಳೆದ ಇಪ್ಪತ್ತು ವರ್ಷಕ್ಕಿಂತ ಹೆಚ್ಚಿನ ಅನುಭವವನ್ನ ದಸರಾದಲ್ಲಿ ಅಭಿಮನ್ಯು ಪಡ್ಕೊಂಡಿದ್ದಾನೆ ಅಂತ ಹೇಳ್ಬೋದು. ಸದ್ಯಕ್ಕೆ ಮಾವುತರಾದಂಥ ವಸಂತರವರು ಹಾಗೂ ಕಾವಾಡಿ ರಾಜೂರವರು ಅಭಿಮನ್ಯುವನ್ನ ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಮೊದಲಿಗೆ ನಮ್ಮ ಅಭಿಮನ್ಯು ಕರ್ನಾಟಕ ವಾದ್ಯಗೋಷ್ಠಿಯ ಒಂದು ಗಾಡಿಯನ್ನ ಎಳೆಯುವಂಥ ಕಾರ್ಯಾಚರಣೆಯನ್ನ ಬಹಳ ಅದ್ದೂರಿಯಾಗಿ ನಿಭಾಯಿಸ್ತಾ ಇತ್ತು. ತದನಂತರ ಆ ಅಂಬಾರಿ ಆನೆಯಾಗಿ ಸತತವಾಗಿ ಐದು ವರ್ಷಗಳಿಂದ ಕಾರ್ಯವನ್ನ ನಿರ್ವಹಿಸಿದೆ. ಈಗ ಈ ಬಾರಿ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರ ಚಿನ್ನದ ಅಂಬಾರಿಯನ್ನ ಹೊರುವಂತ ಆನೆ ಇವನೇ ಅಭಿಮನ್ಯು.
ಸೊ ಸದ್ಯಕ್ಕೆ ಈಗ ಮತಿಗೂಡು ಎಲಿಫೆಂಟ್ ಕ್ಯಾಂಪಿನಿಂದ ಬಂದಿರುವಂಥ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ದೇಹದ ತೂಕ ಬಂದು ಐದು ಸಾವಿರದ ಮುನ್ನೂರ ಅರವತ್ತೈದು ಕೆ ಜಿ, ಹಾಗೆ ದೇಹದ ಎತ್ತರ ಎರಡು ಪಾಯಿಂಟ್ ಏಳು ಎರಡು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಐದು ಒಂದು ಮೀಟರ್. ಹಾಗೆ ಅಭಿಮನ್ಯುವನ್ನು ಇವತ್ತಿಗೂ ಕೂಡ ಅರಣ್ಯ ಇಲಾಖೆ ಹಾಗೂ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯಗಳು ಕೂಡ ಅಭಿಮನ್ಯುವಿನ ಬಗ್ಗೆ ಬೇಡಿಕೆ ಇದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇವನು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೋಗಿ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ನಲ್ಲಿ ಭಾಗವಹಿಸಿದ್ದಾನೆ. ಇದರ ಜೊತೆಯಲ್ಲಿ ಬಹುಶಃ ಮತ್ತೊಂದು ಹೆಮ್ಮೆ ಹಾಗೂ ಖುಷಿ ಪಡುವಂಥ ವಿಚಾರ ಏನು ಅಂತಂದರೆ, ಈಗ ಏನು ನಾವು ದಸರಾನಲ್ಲಿ ಬಂದಿರುವಂಥ ನಮ್ಮ ಹದಿನಾಲ್ಕು ಆನೆಗಳು, ಅದರಲ್ಲಿ ಸರಿಸುಮಾರು ಹತ್ತು ಗಂಡಾನೆಗಳು ನೋಡ್ತೀವಿ. ಅದರಲ್ಲಿ ಪ್ರಮುಖ ಭಾಗದ ಭಾಗವಾಗಿ ನೋಡೋದಾದರೆ ಬಂದಿರುವಂಥ ನಮ್ಮ ಆನೆಗಳಲ್ಲಿ ಹಿಡ್ದಿ ಹಿಡಿದಿರುವಂಥದ್ದು ಅಂದರೆ ಸೆರೆ ಹಿಡಿಯುವಂಥ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ಸ್ಗಳೇನಿತ್ತು, ಆ ಎಲ್ಲ ಆನೆಗಳ ಕ್ಯಾಪ್ಚರಿಂಗ್ ಆಪರೇಷನ್ನಲ್ಲಿ ಅಭಿಮನ್ಯು ಪ್ರಮುಖ ಪಾತ್ರವನ್ನು ವಹಿಸಿದ್ದ. ಹಾಗಾದರೆ ಬನ್ನಿ ಹೀಗೆ ಸಾಕ್ತಾ ಮುಂದಿನ ಆನೆ ಯಾವುದು ತಿಳ್ಕೊಳ್ಳೋಣ. ಇವನು ಶ್ರೀಕಂಠ. ಇವನು ಮತಿಗೂಡು ಎಲಿಫೆಂಟ್ ಕ್ಯಾಂಪ್ನಿಂದ ಬಂದಿದ್ದಾನೆ. ಐವತ್ತಾರು ವರ್ಷ ಇವನಿಗೆ. ಇವನ ಬಗ್ಗೆ ನಾವು ಮಾತಾಡೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹಾಸನದ ವಿಭಾಗದ ಶನಿವಾರ ಸಂತೆ ವಲಯದ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ತಂಡ ಇವನನ್ನು ಸುರಕ್ಷಿತವಾಗಿ ಸೆರೆ ಹಿಡಿತು. ಉತ್ತಮವಾದಂಥ ಎತ್ತರ, ಬಲಿಷ್ಠವಾದಂಥ ಜ ಶರೀರ, ಹಾಗೆ ಒಂದು ಶಾಂತ ಸ್ವಭಾವ, ಮನುಷ್ಯರೊಂದಿಗೆ ಸುಲಭವಾಗಿ ಹೊಂದಿಕೊಳ್ಳುವಂಥ ಈ ಗುಣ. ಇದರೊಟ್ಟಿಗೆ ಈ ಬಾರಿ ಮೊದಲನೆಯ ಬಾರಿಯಲ್ಲಿ ನಮ್ಮ ದಸರಾಗೆ ಭಾಗವಹಿಸೋದಕ್ಕೆ ಬಂದಿದ್ದಾನೆ ಶ್ರೀಕಂಠ. ಹಾಗೆ ಜೆ ಆರ್ ರಾಧಾಕೃಷ್ಣ ಅವರು ಮಾವುತರಾಗಿ, ಓಂಕಾರ್ ಅವರು ಕಾವಾಡಿಗಳಾಗಿ ಶ್ರೀಕಂಠನನ್ನು ನೋಡ್ಕೊಳ್ತಾ ಇದ್ದಾರೆ. ಶರೀರದ ಎತ್ತರ ಎರಡು ಪಾಯಿಂಟ್ ಎಂಟು ಆರು ಮೀಟರ್, ಶರೀರದ ಉದ್ದ ಮೂರು ಪಾಯಿಂಟ್ ಎರಡು ಐದು ಮೀಟರ್. ಮತಿಗೂಡಿನಲ್ಲಿರುವಂಥ ನಮ್ಮ ಈ ಶ್ರೀಕಂಠನ ದೇಹದ ತೂಕ ಐದು ಸಾವಿರದ ಐನೂರ ನಲವತ್ತು ಕೆ ಜಿ ದೇಹದ ತೂಕವನ್ನು ಹೊಂದಿದ್ದಾನೆ. ಇನ್ನು ಶ್ರೀಕಂಠನ ಬಗ್ಗೆ ಹೇಳೋದಾದರೆ ಒಂದು ಒಳ್ಳೆ ಲಕ್ಷಣವನ್ನು ಹೊಂದಿರೋ ಜೊತೆಯಲ್ಲಿ ಬಂದಂಥ ಮೊದಲನೇ ವರ್ಷದಲ್ಲೇ ಬಹಳಷ್ಟು ಫ್ಯಾನ್ ಫಾಲೋವರ್ಸ್ ಶ್ರೀಕಂಠನಿಗಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇವನ ಹೆಸರು ನಮ್ಮ ಮೈಸೂರಿನ ಮಹಾರಾಜರ ಹೆಸರನ್ನು ಇವನು ಹೊಂದಿದ್ದಾನೆ. ಸೊ ಶ್ರೀಕಂಠ ಅನ್ನುವಂಥ ಹೆಸರು ಅಥವಾ ಶ್ರೀಕಂಠದತ್ತ ಒಡೆಯರ್ ಅನ್ನುವಂಥ ಹೆಸರು ಏನಿದೆ ಅದು ಮೈಸೂರಿಗೆ ಬಹಳ ಏನು ಹತ್ತಿರವಾದಂಥ ಹೆಸರು. ಯಾಕಂದರೆ ಮೈಸೂರಿನ ಮಹಾರಾಜರ ಹೆಸರು ಕೂಡ ಅದಾಗಿತ್ತು. ಅದರ ಜೊತೆಯಲ್ಲಿ ಮೊದಲನೇ ಬಾರಿ ಬಂದಿದ್ದಾನೆ. ಎಲ್ಲೋ ಒಂದು ಕಡೆ ಮೈಸೂರು ಇಷ್ಟು ವರ್ಷ ಶ್ರೀಕಂಠನನ್ನು ಮಿಸ್ ಮಾಡಿಕೊಂಡಿದ್ರು ತೊಂದರೆ ಇಲ್ಲ. ತನ್ನ ಐವತ್ತಾರನೇ ವರ್ಷದಲ್ಲಿ ಮೈಸೂರಿನ ದಸರಾಗೆ ಭಾಗವಹಿಸೋದಕ್ಕೆ ಬಂದಿದ್ದಾನೆ. ಮುಂದಿನ ದಿನಗಳಲ್ಲೂ ಕೂಡ ಅಂದರೆ ಅವನ ಏನು ಅರವತ್ತು ವರ್ಷದ ಅವಧಿ ಇದೆ, ಅಲ್ಲಿಯ ತನಕ ಕೂಡ ಶ್ರೀಕಂಠ ಮೈಸೂರಿಗೆ ಬರಲಿ ಅನ್ನುವಂಥದ್ದು ನಮ್ಮ ಆಶಯ ಕೂಡ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಶ್ರೀಕಂಠನನ್ನು ಮೈಸೂರಿನಲ್ಲಿ ನೋಡೋಣ. ಇನ್ನು ಈ ಬಾರಿ ಪ್ರೊಸೆಷನ್ನಲ್ಲಿ ಶ್ರೀಕಂಠ ಭಾಗವಹಿಸ್ತಾನ ಇಲ್ವಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಒಟ್ಟಿಗೆ ನಮ್ಮ ಹದಿನಾಲ್ಕು ಆನೆಗಳ ಡೀಟೇಲ್ಸನ್ನು ನಿಮಗೆ ನಾವು ಕೊಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ ಅಂತ ಭಾವಿಸ್ತೀವಿ. ಒಂದಷ್ಟು ನಮಗೆ ತಿಳಿದಂಥ ಮಾಹಿತಿ, ಅದರ ದೇಹದ ಎತ್ತರ, ತೂಕ, ಮಾವುತ ಕಾವಡಿಗಳು ಮತ್ತು ಅದರ ಸ್ವಭಾವದ ಬಗ್ಗೆ, ಅದು ಯಾವ ಕ್ಯಾಂಪ್ನಿಂದ ಬಂದಿದೆ, ಈ ಎಲ್ಲ ಮಾವು ಈ ಎಲ್ಲ ಡೀಟೇಲ್ಸನ್ನು ಕಲೆ ಹಾಕಿ ನಿಮ್ಮ ಮುಂದೆ ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.